ಇದು ಅಡಕೆ ಮರದ ಮೌಲ್ಯವರ್ಧನೆ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಅನ್ನಿಸ್ತು ನಮಗೆ. ಉತ್ತರ ಕನ್ನಡ ಇರ್ಬೋದು, ಶಿವಮೊಗ್ಗ ಇರ್ಬೋದು, ದಕ್ಷಿಣ ಕನ್ನಡ ಬೆಲ್ಟಲ್ಲಿ ನಮಗೆ ಅಡಕೆ ಬೆಳೆಗಾರರಿಗೆ ಆವತ್ತಿನ ದಿವಸದಲ್ಲಿ ಏನು ಸಮಸ್ಯೆಗಳು ಇದ್ವು, ಅವನ್ನೆಲ್ಲ ಒಂದೊಂದು ಚರ್ಚೆ ಹೀಗೆ ಬ್ರೈನ್ ಸ್ಟಾರ್ಮಿಂಗಲ್ಲಿ ಬಂದಾಗ ಅಡಕೆ. ನಮಸ್ಕಾರ, ನಾನು ಶಶಿಧರ್ ಭಟ್ ಅಂತ, ಕುಮಟಾದವನು. ಆದರೆ ಈಗ ಇರೋದು ನೋಯ್ಡಾದಲ್ಲಿ. ಇಪ್ಪತ್ತು ವರ್ಷದಿಂದ ಡೆಲ್ಲಿ ಎನ್ ಸಿ ಆರ್ನಲ್ಲೇ ಇದ್ದೀನಿ. ಹೀಗೆ ಪ್ರೊಫೆಷ್ನಲ್ ಡೆಸ್ಟಿನೇಷನ್ ಅಂತ ಅಲ್ಲಿ ಹೋದದ್ದು. ಆದರೆ ಮನಸ್ಸು ಈ ಕಡೆನೇ. ನಾವು ಕೋವಿಡ್ ಟೈಮ್ನಲ್ಲಿ ಹೀಗೆ ರೂರಲ್ ಯೂತ್ ಹೇಗೆ ಎಂಗೇಜ್ಮೆಂಟ್ ಮಾಡ್ಬೋದು, ಇಲ್ಲಿ ಏನು ಪಾಸಿಬಿಲಿಟೀಸ್ ಇದೆ, ಪ್ರೊಡಕ್ಟಿವಿಟಿ ಏನಾಗ್ಬೋದು ಅಂತ ಬ್ರೈನ್ ಸ್ಟಾರ್ಮ್ ಮಾಡ್ತಾ ಇರುವಾಗ ಕೆಲವು ನಮ್ಮ ಫ್ರೆಂಡ್ಸು ಕಮ್ಯುನಿಟಿಯಿಂದ ಇನ್ಪುಟ್ ಬಂತು. ಸೊ ಅವು ಎಲ್ಲರ ಮಧ್ಯೆ ಒಂದು ಅಡಕೆ ಮರದ ಮೌಲ್ಯವರ್ಧನೆ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಅನ್ನಿಸ್ತು ನಮಗೆ. ಉತ್ತರ ಕನ್ನಡ ಇರ್ಬೋದು, ಶಿವಮೊಗ್ಗ ಇರ್ಬೋದು, ದಕ್ಷಿಣ ಕನ್ನಡ ಬೆಲ್ಟಲ್ಲಿ ನಮಗೆ ಅಡಕೆ ಬೆಳೆಗಾರರಿಗೆ ಆವತ್ತಿನ ದಿವಸದಲ್ಲಿ ಏನು ಸಮಸ್ಯೆಗಳು ಇದ್ವು, ಅವನ್ನೆಲ್ಲ ಒಂದೊಂದು ಚರ್ಚೆ ಹೀಗೆ ಬ್ರೈನ್ ಸ್ಟಾರ್ಮಿಂಗಲ್ಲಿ ಬಂದಾಗ ಅಡಕೆ ಮರಕ್ಕೆ ಒಂದು ಬೆಲೆ ಕಟ್ಬೋದಲ್ಲ ಅಂತ ಒಂದು ವಿಚಾರ ಬಂತು. ಸಿರ್ಸಿಯಿಂದ ಪ್ರಭಾಕರ್ ಹೆಗ್ಡೆಯವರು, ಮುಂಡ್ಗೆ ಜಡ್ಡಿಯವರು ಮುಂದೆ ಬಂದು, ನಾನು ಹೀಗೆ ನಿಮಗೊಂದು ನಿಮ್ಮ ಐಡಿಯಾ ರಿಯಲೈಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಅವರು ಅಡಕೆ ಮರನ ಕಟ್ ಮಾಡಿ ಅದರಿಂದ ಅಡಿಕೆ ಪಾಟನ್ನು ತಯಾರಿ ಮಾಡಿದರು. ಹಾಗೆ ಒಂದು ಬೇಸು ಸ್ಯಾಂಪಲ್ ಪೀಸನ್ನು ಇಟ್ಕೊಂಡು ನಾವು ಸಾಕಷ್ಟು ಅದರಲ್ಲಿ ವಿಚಾರ ಮಾಡಿದ್ವಿ.
ಎಲ್ಲರೂ ಸೇರಿಕೊಂಡು it is a kind of a crowd sourcing idea which is evolved into a product, proper product. In fact ನಾವು ಅರೆಕಾ ಪಾಟನ್ನು ಒಂದು ಶೇಪಿಗೆ ತಗೊಂಡು ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರಲ್ಲಿ ಸಹ ಅದನ್ನು ಪ್ರಪೋಸ್ ಮಾಡಿದ್ವಿ. ಅದು ಅವರು ರಿಕಗ್ನೈಸ್ ಸಹ ಮಾಡಿದ್ದಾರೆ. ಹಾಗಂತ ಕೆಲವು ಸಮಸ್ಯೆಗಳು ಬಂದವು, ಕೆಲವು ಚಾಲೆಂಜ್ಗಳು ಬಂದವು. ಅದು ಒಂದು ಸೈಡಲ್ಲಿ ಇದ್ದರೆ ನಮ್ಮ ಪ್ರಯತ್ನ ಸಹ ಆಗಾಗ ಮರುಪ್ರಯತ್ನ ಮಾಡಿಕೊಂಡು ಅದು ಮುಂದುವರ್ಕೊಂಡು ಬಂದಿದೆ. ಇವತ್ತು ನಾನು ದಕ್ಷಿಣ ಕನ್ನಡ ಸುಳ್ಯದಲ್ಲಿದ್ದೀನಿ. ಸ್ನೇಹ ಶಾಲೆಯಲ್ಲಿ ಮಹೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ಲೈಕ್ ಮೈಂಡೆಡ್ ಏನು ಜನ ಸೇರ್ತಾರೆ, ಅದರಲ್ಲಿ ಸಾಕಷ್ಟು ಪಾಸಿಬಿಲಿಟೀಸ್ ಇರುತ್ತೆ. ಹಾಗೆ ನಾವು ಪುನಃ ಇದನ್ನು ವಿಚಾರ ಮಾಡ್ತಾ ಇರುವಾಗ ಅಡಿಕೆ ಮರ ನೋಡಿ ಸಾಕಷ್ಟು ವೇಸ್ಟ್ ವುಡ್ ಆಗಿ ಇವತ್ತು ಲಭ್ಯ ಇದೆ. ಬಿದ್ದಿರೋ ಮರ ಇರ್ಬೋದು, ಸತ್ತಿರೋ ಮರ ಇರ್ಬೋದು, ಇಲ್ಲ ಹಳೆ ಮರನ ಕಡಿದು ಹೊಸ ಗಿಡ ಹಾಕಲಿಕ್ಕೆ ಪ್ಲ್ಯಾನಿಂಗ್ ಇರ್ಬೋದು. ಇದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಒಂದು ಎಕರೆ ಅಡಿಕೆ ಬೆಳೆ ಬೆಳೀತಾ ಇದ್ದರೆ ಅದರಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಮರ ಒಂದು ವರ್ಷ ಸಿಗುತ್ತೆ. ಆ ಒಂದು ಅಡಿಕೆ ಮರ ವೇಸ್ಟಾಗಿ ಹೋಗ್ತಾ ಇದೆ. ವೇಸ್ಟ್ ಅಂತ ಹೇಳಿದರೆ ಇವತ್ತು ಗೌರ್ಮೆಂಟ್ ಬೆಲೆ ಕಟ್ಟೋದಾದರೆ ನನಗೆ ಎಲ್ಲೋ ರೆಫರೆನ್ಸ್ ಸಿಗ್ತಾ ಇತ್ತು, ಇದು ಆರು ರೂಪಾಯಿ ಹತ್ತು ರೂಪಾಯಿಗೆ ಒಂದು ಮರಕ್ಕೆ ಬೆಲೆ ಹಿಡಿತಾರೆ ಅಂತ. ಕೆಲವರು ಆ ಕಡೆ ದಾವಣಗೆರೆ ಕುಶಾಲನಗರದಿಂದ ಬಂದು ಲಾರಿಯಲ್ಲಿ ತುಂಬಿಕೊಂಡು ಹೋಗುವಾಗಲೂ ಸಹ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ಒಂದು ಐವತ್ತು ರೂಪಾಯಿ. ಮೊದಲೇನೋ ನೂರು ನೂರೈವತ್ತು ರೂಪಾಯಿಗೆ ಕೊಟ್ಟು ತೊಗೊಂಡು ಹೋಗ್ತಾಯಿದ್ರು, ಬಟ್ ಅಷ್ಟು ಬೆಲೆ ಸಹ ಇವತ್ತು ಸಿಗ್ತಾ ಇಲ್ಲ. ಸೊ ಹೀಗಿರುವಾಗ ಒಂದು ಅಡಿಕೆ ಮರ, ಮರ ಅಂದರೆ ಮರ, it is a wood actually, wood has a value. ಇವತ್ತಿನ ದಿವಸಕ್ಕೆ ನಾವು ಏನು ಪ್ಲಾಸ್ಟಿಕ್ಕನ್ನು ರಿಪ್ಲೇಸ್ ಮಾಡಲಿಕ್ಕೆ ಸಾಕಷ್ಟು ಅಭಿಯಾನ ಮಾಡ್ತಾ ಇದ್ದೀವಿ, ಗೌರ್ಮೆಂಟಿಂದ ಪ್ರಯತ್ನ ನಡೀತಾ ಇದ್ದ ಆ ನಿಟ್ಟಿನಲ್ಲಿ ನಮ್ಮ ಈಸಿ ರಿಸೋರ್ಸ್ ಆಗಿ ನಮ್ಮ ಸುತ್ತಮುತ್ತಲೇ ಸಾಕಷ್ಟು ವುಡ್ ಇರುವಾಗ ಅದಕ್ಕೊಂದು ಬೆಲೆ ಕಟ್ಟಬೇಕು. ಒಂದು ಮರದಿಂದ ಅಟ್ಲೀಸ್ಟ್ ಒಂದು ಏಳ್ನೂರು ಎಂಟುನೂರು ಸಾವಿರ ರೂಪಾಯಿ ತನಕ ನಾವು ಜನ್ರೇಟ್ ಮಾಡೋದಾದರೆ ಅದರಿಂದ ನಮ್ಮ ಪ್ರಯತ್ನ ಏನಿದೆ ಅದು ಸಫಲ ಆಗ್ಬೋದು. ಆ ಒಂದು ವಿಚಾರ ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಜನರನ್ನು ಭೇಟಿ ಆಗ್ತಾ ಇದ್ದೀವಿ. ಅಲ್ಲಲ್ಲಿ ಚಿಕ್ಕ ಚಿಕ್ಕ ಎಕ್ಸ್ಪೆರಿಮೆಂಟ್ಗಳು, ಪ್ರಯೋಗಗಳು ನಡೀತಾ ಇದ್ದಾವೆ. ಈ ಅಡಿಕೆ ಪಾಟು, ಅರೆಕಾ ಪಾಟ್ ಅಂತ ನಾವೇನು ಕರೆದ್ವಿ, ಅದು it is a replacement to plastic and ceramic pots. ನಿಮಗೆಲ್ಲ ಗೊತ್ತಿರೋ ಹಂಗೆ ಗಿಡ ಬೆಳೆಸುವವರು, ಗಿಡ ಪ್ರೇಮಿಗಳು, ಅವರಿಗೆ ಬೇರೆ ಆಪ್ಷನ್ ಇಲ್ಲ. ಅವರಿಗೆ ಒಂದು ಇಕೋ ಫ್ರೆಂಡ್ಲಿ ಕಂಟೈನರ್ ಬೇಕು ಅಂತ ಹೇಳಿದರೆ ಇವತ್ತಿಗೆ ಏನೋ ಬೇರೆ ಬೇರೆ ಜೂಟಿಂದ ಇರ್ಬೋದು ಅಥವಾ ಪ್ಲ್ಯಾಂಟ್ ಫೈಬರಿಂದ ಪ್ರಯತ್ನ ಮಾಡಿದ್ದಾರೆ. ಆದರೆ ನಮ್ಮ ಅರೆಕೆ ಪಾಟಿಂದ ಬಂದಂಥ ವ್ಯಾಲ್ಯೂ ಅದರಲ್ಲಿ ಸಿಗಲಿಕ್ಕಿಲ್ಲ. ಹಾಗಾಗಿ ನಾವು ಇದೊಂದು ಪ್ರಯತ್ನ ಮಾಡಲೇಬೇಕು. ಚಿಕ್ಕ ಪಾಟ್ ಇದ್ರೂ ಚಿಕ್ಕ ಪಾಟ್ನಲ್ಲಿ ಅದೇ ಸೈಜ್ನಲ್ಲಿ ಬೆಳೆಸಲಿಕ್ಕೆ ಬೇಕಾದಷ್ಟು ಗಿಡಗಳಿದ್ದಾವೆ. ನಮ್ಮ ದಿನನಿತ್ಯ ಅಡಿಗೆ ಇರ್ಬೋದು, ಮೆಡಿಸಿನ್ ಇರ್ಬೋದು, ಅಥವಾ ಮಕ್ಕಳಿಗೆ ಕಲಿಕೆಗೆ ಪ್ರಯೋಗ ಇರ್ಬೋದು, ಅದು ಮಾಡಲಿಕ್ಕೆ ಸಾಕಷ್ಟು ಗಿಡಗಳನ್ನು ಚಿಕ್ಕ ಪಾಟ್ನಲ್ಲೇ ಆರು ಇಂಚು ಪಾಟ್ ಇರ್ಬೋದು, ಎಂಟು ಇಂಚು ಪಾಟ್ ಇರ್ಬೋದು, ಅದನ್ನು ಬೆಳೆಸಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಅದು ನಾವು ಪ್ರೂವ್ ಮಾಡಿದ್ದೀವಿ. ನಾವು metro cities Delhi N C R ಇರ್ಬೋದು, ಬೆಂಗಳೂರು ಇರ್ಬೋದು, ಈ ಥರ ಶಹರಗಳಲ್ಲಿ ಗಾರ್ಡನಿಂಗ್ ಕಮ್ಯುನಿಟಿಯವ್ರ ಜೊತೆ ಸಾಕಷ್ಟು ಇಂಟ್ರಾಕ್ಷನ್ ಮಾಡಿ ಅದನ್ನು ಕಂಡುಕೊಂಡಿದ್ದೀವಿ. ಅದು ಮಾರ್ಕೆಟ್ ಅಕ್ಸೆಪ್ಟೆನ್ಸ್ ಇದೆ, ಅದಕ್ಕೆ ಅಷ್ಟು ಡಿಮಾಂಡ್ ಇದೆ, ಅದಕ್ಕೆ ಅಷ್ಟು ಒಂದು ವಾಲ್ಯೂಮ್ ಇದೆ ಅಂತ ಕಂಡುಕೊಂಡಿದ್ದೀವಿ. ಹಾಗಾಗಿ ಒಂದು ಕಡೆ ಡಿಮಾಂಡ್ ಸೈಡು ಏನು ಪ್ರಯತ್ನ ನಡಿಬೇಕಿತ್ತು ಅದು ನಡೆದಿದೆ. ಅಡಿಕೆ ರೇಟು ಇವತ್ತಿನ ದಿವಸದಲ್ಲಿ ಇರ್ಬೋದು, ಉಪ ಉತ್ಪನ್ನಕ್ಕೆ ಅಷ್ಟೊಂದು ಒತ್ತು ಇರದೇ ಇದ್ರೂ ಇದೇ ರೇಟು ಎಷ್ಟು ದಿವಸ ಮುಂದೆ ಮುಂದುವರಿಬಹುದು, ಅಥವಾ ಅಡಿಕೆ ಬೆಳೆಗೇನೆ ಬೆಳೆಗೇನೆ ಸಾಕಷ್ಟು ತೊಂದರೆಗಳು ಬರ್ತಾ ಇದ್ದಾವೆ, ಏರುಪೇರುಗಳು ಕೃಷಿಯಲ್ಲಿ ಸಾಮಾನ್ಯವೇ ಹೌದು. ಹಾಗಿರುವಾಗ ಈ ಒಂದು ಉಪ ಉತ್ಪನ್ನದ ದಾರಿ ಎಷ್ಟೇ ಕಮ್ಮಿ ಇರಲಿ, ಒಂದು ತೋಟದಿಂದ ಒಂದು ಎಕರೆ ತೋಟದಿಂದ ನಮಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಬಂದ್ರೂ ಸಹ ಅದು ಒಂದು ಕುಷನ್ ಆಗಿ ನಮ್ಮ ಕುಟುಂಬಸ್ಥರಿಗೆ, ಅಡಿಕೆ ಬೆಳೆಗಾರ ಕುಟುಂಬಸ್ಥರಿಗೆ ಒಂದು ಅನುಕೂಲ ಮಾಡ್ಬೋದು ಅಂತ ನಮ್ಮದೊಂದು ಆಲೋಚನೆ. ಹಾಗಾಗಿ ಈ ಒಂದು ನಮ್ಮ ಪ್ರಯತ್ನ ಮುಂದುವರಿಲಿ. ಲೈಕ್ ಮೈಂಡೆಡ್ ಏನು ನಮ್ಮ ಸಮಾಜದಲ್ಲೇ ಕೆಲವು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು, ಆಪ್ಟಿಮಿಸಮ್ ಇಟ್ಕೊಂಡು ಮಾಡಲಿಕ್ಕೆ ಪಾಸಿಬಿಲಿಟಿ ಇದೆ ಅಂತ ಇಟ್ಕೊಂಡು ಹೆಜ್ಜೆ ಹಾಕ್ತೀವಿ. ಹಾಗೆ ನಾಲ್ಕು ಜನ ಸೇರಿಕೊಂಡು ಬಂದರೆ ಇದೊಂದು ಉತ್ತಮ ಕೆಲಸ ಆಗೇ ಆಗುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ದಾರಿ ಅಷ್ಟು ಸುಲಭ ಇಲ್ಲ, ಆದರೆ ಮಾಡಲಿಕ್ಕೆ ಪಾಸಿಬಿಲಿಟಿ ನಮಗೆ ಕಾಣ್ತಾ ಇದೆ. ಅಂದರೆ at the end of the tunnel ನಾವು ಲೈಟನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈಗ ಅಡಿಕೆ ಬೆಳೆಗಾರರನ್ನು, ನಮ್ಮ ರೈತರನ್ನು ಹೇಗೆ ಟ್ರೈನ್ ಮಾಡ್ಬೋದು ಇದಕ್ಕೆ?
ಆ್ಯಕ್ಚುಲಿ ಇದು ಒಂದು ಸೈನ್ಸ್. ವುಡ್, ಅದು nature ಆಫ್ ವುಡ್ ಏನಿದೆ, ಅದ್ರ ಬಿಹೇವಿಯರು ಬೇರೆ ಬೇರೆ ಟೆಂಪರೇಚರಲ್ಲಿ ಅದು ಹೇಗೆ ಬಿಹೇವ್ ಮಾಡುತ್ತೆ, ಬೇರೆ ಬೇರೆ ಎನ್ವೈರ್ಮೆಂಟಲ್ ಕಂಡೀಷನಲ್ಲಿ ಹೇಗೆ ಬಿಹೇವ್ ಮಾಡುತ್ತೆ, ಇದನ್ನೆಲ್ಲ ನಾವು ಕೆಲವು ಪ್ರಯೋಗ ಮಾಡಿದ್ವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಕೆಲವು ಸರ್ಕಾರಿ ಸಂಸ್ಥೆಗಳು ಅಥವಾ ಎಸ್ಟಾಬ್ಲಿಷ್ಡ್ ಏಜೆನ್ಸಿಗಳು ಅಥವಾ ಅದರಲ್ಲಿ ಬೇಕಾದಂಥ ಡಿಸೈನ್ ಎಲಿಮೆಂಟ್ಸನ್ನು ತರಲಿಕ್ಕೆ ಪ್ರೊಫೆಷನ್ಸ್ಗಳು, ಅವ್ರದ್ದೆಲ್ಲ ನೆಟ್ವರ್ಕ್ ಇದೆ, ಅವರ ಸೌಲಭ್ಯ ಇದೆ. ಇದನ್ನು ನಾವು ಆ್ಯಸ್ ಎ ಕಮ್ಯುನಿಟಿ ಒಂದು ಊರಲ್ಲಿ ಅಟ್ಲೀಸ್ಟು ಎರಡು ಮೂರು ಜನ ಒಂದು ಪ್ರಗತಿಪರ ರೈತರು ಬಂದು ಈ ಕೆಲಸ ಶುರು ಮಾಡಲಿಕ್ಕೆ ಸಾಧ್ಯತೆಗಳನ್ನು ನಾವು ಮಾಡಲಿಕ್ಕೆ ಪಾಸಿಬಿಲಿಟಿ ಇದೆ. ಯಾಕೆಂದರೆ ಸರ್ಕಾರ ಆಗಲೇ ಇದನ್ನು ರಿಕಗ್ನೈಸ್ ಮಾಡಿರೋದ್ರಿಂದ, ಅಕ್ಸೆಪ್ಟ್ ಮಾಡಿರೋದ್ರಿಂದ ನಾವು ಲೋಕಲ್ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು ಅಥವಾ ಬೇರೆ ಯಾವುದೋ ತಾಲೂಕ್ ಲೆವೆಲ್ ಹಾರ್ಟಿಕಲ್ಚರಲ್ ಡಿಪಾರ್ಟ್ಮೆಂಟಿನ ಸಹಾಯ ತಗೊಂಡು ರೈತರನ್ನು ಒಂದು ಕಡೆ ಸೇರಿಸಿ ಅವರಿಗೆ ಈ ಒಂದು ಅರೆಕಾ ಪಾಟ್ ಮಾಡಲಿಕ್ಕೆ ಬೇಕಾದ ಕೆಲಸ ಏನಿದೆ, ಕಾರ್ಯಾಗಾರ ಏನಿದೆ, ಅದನ್ನು ಒಂದು ಪ್ರೊಫೆಷ್ನಲ್ ವೇನಲ್ಲಿ ಇದನ್ನು ನಾವು ಒಂದು ಎಕ್ಸಾಂಪಲ್ ಕೊಡೋದಾದರೆ, ಇಲಿಸ್ಟ್ರೇಷನ್ ಕೊಡೋದಾದರೆ, ನಾವು ಈ ಅಭಿಯಾನ ಶುರು ಮಾಡಿದಾಗ ಬಾಷ್ ಕಂಪನಿಯವರು ಅವರ ಪವರ್ ಟೂಲ್ಸನ್ನು ತಂದು ರೈತರಿಗೆ ಒಂದು ಬ್ಯಾಚು ಕುಮಟಾ ರೂಟ್ ಸಿಟಿಯಲ್ಲಿ, ಇನ್ನೊಂದು ಬ್ಯಾಚು ಶಿವಮೊಗ್ಗ ಯು ಎಸ್ನಲ್ಲಿ ಸಹ ನಾವು ಆರ್ಗನೈಸ್ ಮಾಡಿದ್ವಿ. ಇವರು ಬಾಷ್ ಕಂಪನಿಯವರ ರೆಪ್ರೆಸೆಂಟೇಟಿವ್ಸ್ ಬಂದು ಅವರು ಟೂಲ್ಸನ್ನು ತಂದು ಅಲ್ಲಿ ಡೆಮೋನ್ಸ್ಟ್ರೇಷನ್ ಸಹ ಮಾಡಿಕೊಟ್ರು. ಅದು ಒಂದು ಐದಾರು ಟೂಲ್ಸ್ಗಳನ್ನು ಒಂದು ಕಿಟ್ಟಾಗಿ ತಂದು ಸಹ ಅದನ್ನು ಸೌಲಭ್ಯವಾಗಿ, ಅಂದರೆ ರೈತರಿಗೆ ಕೈಯಲ್ಲಿ ಕತ್ತಿಯಲ್ಲಿ ಕಡಿಬೇಕು ಅಥವಾ ಮ್ಯಾನ್ಯುವಲ್ ಕರಗಸದಲ್ಲಿ ಮಾಡಲಿಕ್ಕೆ ಏನು ಕಷ್ಟದ ಕೆಲಸ ಇರುತ್ತೆ, ಅದನ್ನು ಸುಲಭ ಮಾಡಲಿಕ್ಕೆ ಸ್ವಲ್ಪ ಕಲಿತ ಹೈಸ್ಕೂಲ್ ಹುಡುಗ ಸಹ ಅದರಲ್ಲಿ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ಸಿಸ್ಟಮನ್ನು ನಾವು ಕಂಡುಕೊಂಡ್ವಿ ಆವಾಗಲೇ. ಅದನ್ನು ನಾವು ಪುನಃ ಅದನ್ನು ರಿಪೀಟ್ ಮಾಡ್ಬೋದು. ನಾವು ಆನ್ ಡಿಮಾಂಡ್, ಅಂದರೆ ಎಲ್ಲಿ ಜನ ಮುಂದೆ ಬರ್ತಾರೋ, ಇದಕ್ಕೆ ಆಸಕ್ತಿ ತೋರಿಸ್ತಾರೋ ಅಲ್ಲಿ ಬಂದು ನಾವು ಇದನ್ನು ಪುನಃ ಒಂದು ಗುಂಪಿನಲ್ಲಿ ಕೆಲಸ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಎರಡು ಮೂರು ಆಯಾಮಗಳು ಇದರಲ್ಲಿ ಬರ್ತವೆ. ಒಂದು ಪ್ಲಾಸ್ಟಿಕ್ಕನ್ನು ರಿಪ್ಲೇಸ್ ಮಾಡಲಿಕ್ಕೆ, ಪ್ಲಾಸ್ಟಿಕ್ಕಿಗೆ ಆಲ್ಟರ್ನೇಟ್ ಆಗಿ ಏನೆಲ್ಲ ಮಾಡ್ಬೋದು ಅಂತ ನಾವು ನೋಡ್ತಾ ಇರುವಾಗ ಇದು ಒಂದು ಅತ್ಯಮೂಲ್ಯ ಕೆಲಸ ಆಗುತ್ತೆ. ಹಾಗಾಗಿ ಇದು ಗೌರ್ಮೆಂಟ್ದು ಪ್ರಯಾರಿಟಿ. ನಾವು ಯಾವುದೇ ಆ ನಿಟ್ಟಿನಲ್ಲಿ ಸರ್ಕಾರಿ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದೀವಿ, ಅವರಿಗೆ ನಾವು ಒಂದು ಡಾಕ್ಯುಮೆಂಟನ್ನು ಕೊಟ್ಟಾಗ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಕೃಷಿ ಮಿನಿಸ್ಟ್ರಿಯಿಂದ ಆರ್ ಕೆ ವಿ ವೈ ಒಂದು ಸ್ಕೀಮ್ನಲ್ಲಿ ರೈತರಿಗೆ ಇದು ಒಂದು ಉಪ ಉತ್ಪನ್ನ ಅಂತ ನಾವು ಕನ್ಸಿಡರ್ ಮಾಡಿ ತಿಳಿಸಿದಾಗ, ಅದೊಂದು ರಿಪೋರ್ಟನ್ನು ಅವರಿಗೆ ಕೊಟ್ಟಾಗ ಅವರು ಸಹ ಅದನ್ನು ರಿಕಗ್ನೈಸ್ ಮಾಡಿದ್ದಾರೆ. ಸೊ ಒಂದು ಕಡೆ ನಾವು ಪೊಲ್ಯೂಷನ್ ಪ್ಲಾಸ್ಟಿಕ್ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ, ಇನ್ನೊಂದು ಕಡೆ ಇದು ಇಕಾನಮಿಕ್ ಆ್ಯಂಗಲ್ ಇಟ್ಕೊಂಡು ಉಪ ಉತ್ಪನ್ನಕ್ಕೆ ಒಂದು ಸಹಾಯ ಮಾಡ್ಬೋದು ಅಂತ ನಾವು ಇದನ್ನೇ ಒಂದು ಲಿವರೇಜ್ ಇಟ್ಕೊಂಡು ಬರೇ ಅರ್ಬನ್ ಏನು ಶಹರಗಳಲ್ಲಿ ಮನೆಗಳಲ್ಲಿ ಯುಟಿಲಿಟಿ ಪಾಟ್ ಆಗದೇ ಇದು ಒಂದನ್ನು ಒಂದು ಕಲಿಕೆಗೆ, ಈ ಶಿಕ್ಷಣಕ್ಕೆ ಒಂದು ಲರ್ನಿಂಗ್ ಲ್ಯಾಬೊರೇಟ್ರಿ ಅಂತ ಕರೆದ್ವಿ. ಇದನ್ನಲ್ಲೇ ಸಾಕಷ್ಟು ಇನ್ನೂ ಕೆಲಸ ಮಾಡಲಿಕ್ಕೆ ನಾವು ಆಗಲೇ ಪ್ರಯತ್ನ ಶುರು ಮಾಡಿದ್ದೀವಿ. ಬಟ್ ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ. ಇದರಲ್ಲಿ ಎಲ್ಲರೂ ಏನು ಅಡಿಕೆ ಬೆಳೆಗಾರರ ಕುಟುಂಬಸ್ಥರು, ಅವರ ಮನೆಯಲ್ಲಿ ಕಲ್ತಂಥ ಕೆಲವು ಪ್ರೊಫೆಷನಲ್ಸು ಅವರು ಸಹ ಮುಂದೆ ಬಂದು ಕೈ ಜೋಡಿಸಿದ್ರೆ ಈ ಒಂದು ಕೆಲಸ ಮುಂದೆ ಹೋಗ್ಬೋದು ಅಂತ ನನ್ನ ಹೇಳಿಕೆ.
ಆ, ಈಗ ಆ, ಸಾಮಾನ್ಯ ಜನರು, ಈಗ ಇದರ- ಇದರ ಗ್ರಾಹಕರು ಯಾರಿದ್ದಾರೆ ನಗರ ಪ್ರದೇಶಗಳಲ್ಲಿ, ಅವರು ಯಾಕೆ ಇದನ್ನು ಖರೀದಿ ಮಾಡಬೇಕು ಇದು ಮತ್ತು ಇದರ ಪ್ರಯೋಜನಗಳೇನಾಗ್ತದೆ?
ಆ್ಯಕ್ಚುಲಿ ಅವರಿಗೆ ಬೇರೆ ಆಪ್ಷನ್ ಇಲ್ಲ ನೋಡಿ. ತುಂಬ ಸಲ ಕ್ಯಾಂಪೇನ್ ಮಾಡ್ತಾರೆ, ಪ್ಲಾಸ್ಟಿಕ್ಕನ್ನು ಬಿಡಬೇಕು, ಸಿಂಗಲ್ ಯೂಸನ್ನು ಬಿಡಬೇಕು ಅಂತ ಎಲ್ಲ ನಡೆಯುತ್ತೆ. ನಮಗೆ ಕನ್ವಿನ್ಸು ಆಗುತ್ತೆ, ಹೌದು ಇದನ್ನು ಮಾಡಬಾರ್ದು ಅಂತ. ಬಟ್ ಮಾರ್ಕೆಟಿಗೆ ಹೋದಾಗ ಅದರಲ್ಲಿ ಆಪ್ಷನ್ಸು ಸಿಗ್ತಾ ಇಲ್ಲ. ಈಗ ಹಾಲಿಗೆ ಹಾಲು ಪೌಚು ಒಂದು ಏನು ಪಾಲ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ, ಹಾಲು ಪೌಚ್ ಮುಟ್ಟಬಾರ್ದು ಅಂತ ಹೇಳಿದರೆ ನಮಗೆ ಹಾಲು ಪೌಚಿಗೆ ಬೇರೆ ಆಲ್ಟರ್ನೇಟೇ ಇಲ್ಲ. ಹಳ್ಳಿಗಳಲ್ಲೂ ಸಹ ಮನೆ ಮನೆಯಲ್ಲಿ ಏನು ಪ್ಯಾಕೆಟ್ ಹಾಲುಗಳು ಬರುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡೋದಾದರೆ, ಅಂದರೆ ಗ್ರಾಹಕರಿಗೆ ಒಂದು ಆಪ್ಷನನ್ನು ಕೊಡೋದಾದರೆ, ಆ ಪ್ಲಾಸ್ಟಿಕ್ ಚೀಪ್ ಏನು ಕಲರ್ಫುಲ್ ಪಾಟ್ಗಳು ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿಗೆ ರೋಡ್ ರೋಡಲ್ಲಿ ಇಟ್ಕೊಂಡು ಮಾರ್ತಾರೆ. ಬಟ್ ಅದರದ್ದು ಆ ಸೈಕಲ್ ಏನಿದೆ, ಪ್ರಾಡಕ್ಟ್ ಸೈಕಲ್ ಏನಿದೆ, ನಾವು ವಿಚಾರ ಮಾಡಿದಾಗ ನಮಗೆ ಭಯ ಆಗುತ್ತೆ. ಅದು ಕೆಲವೇ ವರ್ಷದಲ್ಲಿ ಪುಡಿಯಾಗಿ ತುಂಡಾಗಿ ಅಲ್ಲಿ ಇಲ್ಲಿ ಬಿದ್ದು ಪೀಸು ನಮ್ಮ ಮಣ್ಣಲ್ಲೋ ನೀರಿನಲ್ಲೋ ಏನೋ ಸೇರಿ ಆಗುವಂಥ ಒಂದು ಪೊಲ್ಯೂಷನ್ ಏನಿದೆ ಅಲ್ಲ, ಅದು ನಮ್ಮ ಒಂದು ಒಂದು ಮನೆಯಲ್ಲಿ ಆಗುವಂಥ ಕೆಲಸನೂ ನಾವು ಅದರದ್ದು ವುಡ್ಡಿಂದ ರಿಪ್ಲೇಸ್ ಮಾಡಿದರೆ ನಮ್ಮ ಕಾಂಟ್ರಿಬ್ಯೂಷನ್ ಏನಿರುತ್ತೆ ನೋಡಿ, ಅದು ಸಾಕಷ್ಟು ಸಿಗ್ನಿಫಿಕೆಂಟ್ ಆಗಿ ವ್ಯಾಲ್ಯೂಯಬಲ್ ಆಗಿ ಇದೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಪರಿಸರ ಕಾನ್ಷಿಯಸ್ನೆಸ್ ಇಟ್ಕೊಂಡು ಯಾರೆಲ್ಲ ಮನೆಯಲ್ಲಿ ಗಿಡ ಬೆಳೆಸಬೇಕು, ಬಾಲ್ಕನಿಯಲ್ಲಿ ಗಿಡ ಬೆಳೆಸಬೇಕು, ಟೆರೇಸಲ್ಲಿ ಗಿಡ ಬೆಳೆಸಬೇಕು ಅಂತ ಇರ್ತಾರೆ, ಅವರಿಗೆ ಒಂದು ಈಕೋ ಫ್ರೆಂಡ್ಲಿ ವುಡನ್ ಪಾಟನ್ನು ಕೊಡೋದ್ರಲ್ಲಿ ಒಂದು ಏನು ಏನು ನಾವು ಅದರ ಉಪಯುಕ್ತತೆಯನ್ನು ಕಂಡ್ಕೋತೀವಿ.